ನಮಸ್ಕಾರ Raita Devaru. ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಟಿ ಸಿ ಉಚಿತ, ಕಂಬ ವೈರು ಸ್ಟ್ರಕ್ಚರಿಗೆ ಹಣ ಖಚಿತ. ಯಾಕಪ್ಪ ಹಣ ಖಚಿತ ಅಂದ್ರೆ, ರಾಜ್ಯ ಸರ್ಕಾರ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಅಂತಂದು ಜಾರಿ ಮಾಡೈತಿ. ಈ ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಪಡ್ಕೋಬೇಕು ಅಂದ್ರೆ ತಾವು ಕನಿಷ್ಠ ಎರಡು ಆರ್ ಆರ್ ನಂಬರ್ನ ತಗನಕಬೇಕು. ಎರಡು ಆರ್ ಆರ್ ನಂಬರ್ ತಗಲಿಲ್ಲಕಂದ್ರೆ ಈ ಯೋಜನೆ ಅನ್ವಯ ಆಗಲ್ಲ. ಇನ್ನ ಐದುನೂರು ಮೀಟರ್ ಒಳಗಿರ್ಬೇಕು. ಐದುನೂರು ಮೀಟರ್ ಮ್ಯಾಲ ಇತ್ತು ಅಂದ್ರೆ ನಿಮಗೆ ಸೋಲಾರ್ ಪಂಪ್ ಸೆಟ್ ಅಳವಡಿಸ್ಕೇರಿ ಅಂತಂದು ಮತ್ತು ಹಳೆಯ ಆದೇಶನ ಅವರು ಅನ್ವಯಿಸಂಗ್ ಮಾಡ್ಯಾರ. ಅದು ಸೋಲಾರ್ ಪಂಪ್ ಸೆಟ್ ಸಕ್ಸಸ್ ಆಗಲ್ಲ, ಸೋಲಾರ್ ಕೈ ಬಿಟ್ರು ಅಂದ್ರು ಇವ್ರು ಬಿಡುವಲ್ರು. ಈ ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಒಳಗೆ ನೀವೇನಾರ ಟಿ ಸಿ ಉಚಿತವಾಗಿ ತಗೊಂಡು ಮುಂದೆ ಕಂಬ, ವಯರು, ಸ್ಟ್ರಕ್ಚರು ಇವನ್ನೆಲ್ಲ ನೀವು ಹಾಕ್ಯಬೇಕು ಅಂದ್ರೆ ಎಷ್ಟು ಖರ್ಚು ಬರ್ತೈತಿ ಅಂತಂದು ನಾ ಈ ವಿಡಿಯೋದಾಗ ಸಂಪೂರ್ಣವಾಗಿ ಮಾಹಿತಿ ಹೇಳ್ತೀನಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಮೌಂಟ್ನಾಗ, ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ರೈತ ಸಂಘದ ಯೂಟ್ಯೂಬ್ ಚಾನಲ್ನ, Raita Devaru ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ನಿಮ್ಗೆ ಇದೇ ಥರ ಹೆಚ್ಚಿನ ವಿಡಿಯೋಗಳು ಮಾಹಿತಿಗಾಗಿ ಆಲ್ ಅಂತಂದು ಬೆಲ್ ಬಟನ್ ಐತಿ, ಆಲ್ ಬೆಲ್ ಬಟನ್ ಒತ್ತಿದೆ ಅಂದ್ರೆ ತಮಗೆ ನಾವು ಏನೋ ನೋಟಿಫಿಕೇಶನ್ ಕಳಿಸಿದ್ರು, ಹೊಸ ಹೊಸ ವಿಡಿಯೋ ಹಾಕಿದ್ರು ತಮಗೆ ಬರ್ತೈತಿ. ಮತ್ತು ಹೆಚ್ಚಿನ ವಿಡಿಯೋವನ್ನ ಶೇರ್ ಮಾಡಿ ಅಂತ ತಿಳಿಸ್ತಾ, ಈ ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಒಳಗೆ ಕನಿಷ್ಠ ಎರಡು ಮಂದಿ ಆರ್ ಆರ್ ನಂಬರ್ ತಗೊಳೋದು ಕಡ್ಡಾಯ. ಮತ್ತಿನ ಈ ಈ ಆದೇಶ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂದ್ರೆ ಇವ್ರೇನು ಅಕ್ರಮ ಸಕ್ರಮ ಯೋಜನೆ ಏನು ಬಂದ್ ಮಾಡಿರಲ್ಲ, ಆ ಬಂದ್ ಮಾಡ್ದಾಗಿಂದ ಇಲ್ಲಿ ಇಲ್ಲಿ ಮಟನ ಈಗ ಇನ್ನು ಮುಂದೆ ಇದು ಅನ್ವಯಿಸ್ತತಿ ಅಂತ ಹೇಳ್ಯಾರ. ಅದ್ರೊಳಗೆ ಯಾರು ಕೊಳವೆ ಬಾವಿ ಓಡಿಸಿರ್ ನೋಡ, ಅಲ್ಲಿ ಅವ್ರು ಅಷ್ಟ್ರು ಈ ಆದೇಶಕ್ಕೆ ಅನ್ವಯ ಆಕತಿ ಅಂತಂತ ಹೇಳ್ಯಾರ. ಮತ್ತಿನ್ನ ಐದು ನೂರು ಮೀಟರ್ ಒಳಗಿದ್ದದ್ದು ಇವರು ಮತ್ತು ಅದ ಹಳೆ ಚಾಳಿನ ಹೇಳ್ಯಾರ. ಅದು ಸೋಲಾರ್ ಪಂಪ್ ಸೆಟ್ ನಮಗೆ ಒಗ್ಗಲ್ಲ, ಆದರೂ ಅದನ್ನ ಹೇಳ್ಯಾರ. ಇನ್ನ ನಾವು ಟಿ ಸಿ ಉಚಿತವಾಗಿ ತಗೋಬೇಕು ಅಂದ್ರೆ ಕಂಬ, ವಯರು, ಸ್ಟ್ರಕ್ಚರ್ಗೆ ಎಷ್ಟು ಖರ್ಚು ಬರ್ತೈತಪ್ಪ ಅಂದ್ರೆ, ಅದಕ್ಕಿಂತ ಮುಂಚೆ ನಾವು ಇಲಾಖೆಗೆ ಅಂದ್ರೆ ವಿದ್ಯುತ್ ಸಂಪರ್ಕ ಇಲಾಖೆಗೆ ನಾವು ಎಷ್ಟು ಕಟ್ಟ ಕಟ್ಟಬೇಕಾಗೈತಿ ಅಂದ್ರೆ, ಅಭಿವೃದ್ಧಿ ವಿದ್ಯುತ್ ಜಾಲ ಶುಲ್ಕ ಅಂತಂದ್ರೆ ಹದಿನೈದು ಸಾವಿರ ರೂಪಾಯಿ ನಾವು ತುಂಬಬೇಕಾಗೈತಿ. ನೆಕ್ಸ್ಟ್ ಡೆಪಾಸಿಟ್ ಒಂದು ಎಚ್ ಪಿಗೆ ಹದಿನಾರು ನೂರ ಅರವತ್ತು ರೂಪಾಯಿ ಡೆಪಾಸಿಟ್ ಐತಿ. ಅದ ಪ್ರಕಾರ ನಾನು ಏಳುವರೆ ಎಚ್ ಪಿಗೆ ನಾ ಡೆಪಾಸಿಟಿನ ಕ್ಯಾಲ್ಕುಲೇಷನ್ ಮಾಡ್ತೀನಿ. ಏಳುವರೆ ಎಚ್ ಪಿಗೆ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಆಕೈತಿ. ಮೇಲ್ವಿಚಾರಣಾ ಶುಲ್ಕ ಅಂತಂದು ನೂರ ಐವತ್ತು ರೂಪಾಯಿ, ಮತ್ತು ನೋಂದಣಿ ಶುಲ್ಕ ಅಂತಂದು ಐವತ್ತು ರೂಪಾಯಿ, bond paper, agreement bond paper ಅಂತಂದು ಐವತ್ತು ರೂಪಾಯಿ. ಒಟ್ಟ ಟೋಟಲ್ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿ. ಇದು ವಿತ್ ಬಿಲ್ ಸಮೇತ ಕೊಡ್ತಾರೆ ನಿಮ್ಗೆ.
ಇದು ಬಿಲ್ ಸಮೇತ ಇದು ಒಟ್ಟು ರಸೀತಿ ಹರಿದು ಕೊಡ್ತಾರೆ ಇಲಾಖೆಯವರು. ಹೆಸ್ಕಾಮ್ ಆಗಲಿ, ಬೆಸ್ಕಾಮ್ ಆಗಲಿ, ಚೆಸ್ಮಾ ಚೆಸ್ಕಾಮ್ ಆಗಲಿ, ಬೇರೆ ಯಾವ್ಯಾವ್ದ ಒಟ್ಟ ವಿದ್ಯುತ್ ಪ್ರಸರಣ ನಿಗಮಗಳು ಯಾವ ಇದ್ರು ಅವರೆಲ್ಲ ಇದಕ್ಕೆ ಬಿಲ್ ಸಮೇತ ಕೊಡ್ತಾರೆ. ಇನ್ನು ಒಂದು ಕಂಬಕ್ಕೆ ಇದ್ರಾಗ ಎಚ್ ಟಿ ಲೈನ್ ಬೇರೆ ಬರ್ತೈತಿ, ಎಲ್ ಟಿ ಲೈನ್ ಬೇರೆ ಬರ್ತೈತಿ. ಎಚ್ ಟಿ ಲೈನ್ಗೆ ನೂರ ಐವತ್ತು ಕೆ ಜಿ, ಎರಡ್ನೂರು ಕೆ ಜಿ, ಮುನ್ನೂರು ಕೆ ಜಿ ಅಂತ ಹಿಂಗಿರ್ತಾವು. ಅದಕ್ಕೆ ಒಂದು ಕಂಬಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಬರ್ತೈತಿ. ಅಂದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಬರೀ ಕಂಬಕ್ಕಲ್ಲ, ಹೊರಗಡೆ ತಗೊಂಡೆ ಅಂದ್ರೆ ಅದೇನು ಭಾಳ ಅಂದ್ರೆ ಆರರಿಂದ ಏಳು ಸಾವಿರ ರೂಪಾಯಿ ಸಿಗ್ತೈತಿ. ಇವ್ರದ್ದು ಎಸ್ ಆರ್ ರೇಟ್ ಅಂತಂದ್ರೆ ಅದನ್ನ ಹೆಚ್ಚಿಗೆ ಹಾಕಿರ್ತಾರೆ. ಅದಕ್ಕೆ ಕಂಬಕ್ಕೆ ತಂತಿ, ಕಪ್ಪು, ವಯರು, ಗೈ ಟೋಟಲಿ ಅದಕ್ಕೆ ಸ್ಟ್ರಕ್ಚರ್ ಬರ್ತದಲ್ಲ, ಅದು ಓಟು ಸೇರಿದೆ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಬರ್ತೈತಿ. ಇನ್ನು ಎಲ್ ಟಿ ಲೈನ್ಗೆ ಸೇಮ್ ಕಂಬ, ತಂತಿ, ವಯರು, ಅದಕ್ಕೆ ಅಡ್ಡಪಟ್ಟಿ ಏನೆಲ್ಲ ಬರ್ತದೆ ನೋಡಿ ಗೈ, ಅದಕ್ಕೆಲ್ಲ ಸೇರಿದೆ ಅಂದ್ರೆ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಒಂದು ಕಂಬಕ್ಕೆ ಬರ್ತೈತಿ. ಎವರೇಜ್ನಿಗೆ ನಾನು ಎಚ್ ಟಿ ಲೈನಿಂದು ಮತ್ತು ಎಲ್ ಟಿ ಲೈನಿಂದು ಎವರೇಜ್ ಆಗಿ ನಾನು ತಗೊಂಡು ಹದಿನೆಂಟು ಸಾವಿರ ರೂಪಾಯಿ ನಾನು ಒಂದು ಕಂಬಕ್ಕೆ ಎವರೇಜಾಗಿ ತಗೊಂತೇನೆ. ಹೆಚ್ಚು ಕಡಿಮೆ ಆಗ್ಬೋದು ಒಂದು ಸಾವಿರ ಎರಡು ಸಾವಿರ ರೂಪಾಯಿ. ಮತ್ತಿನ್ನು ಟಿ ಸಿಗೆ ಅಂದರೆ ಎರಡು ಕಂಬ, ನಡುವೆ ಎರಡು ಕೆಳಗೆ ಎರಡು ಮೇಲೆ ಎರಡು ಪಟ್ಟಿ ಟಿ ಟಿ ಸಿ ಕುಂದ್ರಸಕ್ಕೆ ಡಿವೈಲು ಅವು ಓಷ್ಟು ಏನು ಬರ್ತೈತಲ್ಲ ಫ್ಯೂಸು, ಆ ಓಟು ಸ್ಟ್ರಕ್ಚರ್ಗೆ ಟಿ ಸಿ ಕುಂದ್ರಸೋ ಸ್ಟ್ರಕ್ಚರ್ಗೆ ಐವತ್ತು ಸಾವಿರ ರೂಪಾಯಿ ಬರ್ತೈತಿ. ಮತ್ತಿನ್ನು ವಿದ್ಯುತ್ ಪರಿವೀಕ್ಷಣಾ ಶುಲ್ಕ ಅಂತಂದು ಇವ್ರು ಎಂಟು ಸಾವಿರ ರೂಪಾಯಿ ತಗೊಂತಾರೆ. ಅಂದ್ರೆ ನಿಮ್ಗೇನು ಅದು ಓಟು ಟಿ ಸಿ ಕುಂದ್ರಿಸಿರ್ತಾರಲ್ಲ, ಆ ಲೈನ್ ಕರೆಕ್ಟ್ ಐತಿ ಇಲ್ಲ, ಅವೆಲ್ಲ ಐಟಮ್ಸ್ ಕರೆಕ್ಟ್ ಹಾಕ್ಯಾರ ಇಲ್ಲ, ಇದನ್ನೆಲ್ಲ ಚೆಕ್ ಮಾಡಕ್ನ ಇವರು ಎಂಟು ಸಾವಿರ ರೂಪಾಯಿ ತಗೊಂತಾರಂತ. ಒಟ್ಟ ಟೋಟಲಿ ನಾನು ಒಂದು ಸಿಂಗಲ್ ಬೋರಿಂದ ಲೆಕ್ಕ ಅಷ್ಟೇ ಹೇಳ್ತೇನೆ, ಆರ್ ಆರ್ ನಂಬರಿಂದ. ಇವೆಲ್ಲ ಟೋಟಲ್ ಮಾಡಿದ್ರೆ ಒಂದು ಲಕ್ಷ ಹನ್ನೊಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಆಗ್ತೈತಿ ಟೋಟಲಿ ಒಂದ ಬೋರಿಂದ. ಇದಕ್ಕೆ ಇನ್ನೂ ಒಂದು ಬೋರು ತಗೊಳಕ ಬೇಕು ಅಂತ ಕಂಪಲ್ಸರಿ ಹೇಳ್ಯಾರ. ಅದಕ್ಕೆ ನೀವು ಇದೇನು ಮ್ಯಾಗ ತೋ ತೋರಿಸಿದ್ನಲ್ಲ ಇಪ್ಪತ್ತೆಂಟು ಸಾವಿರದ ಒಂದೂರ ಐವತ್ತು ಈ ರಸೀತಿ ಏನು ಕೊಡ್ತಾರ ಅಂದ್ನಲ್ಲ, ಅದಕ್ಕೆ ಇದನ್ನ ಆ್ಯಡ್ ಮಾಡೋದು. ಟೋಟಲಿ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಲೆಕ್ಕ ಬರ್ತೈತಿ. ಮೂವತ್ತೊಂಬತ್ತು ಸಾವಿರದ ಚಿಲ್ಲರೆ ಆಯ್ತದೆ. ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ರೊಕ್ಕ ನೀವು ತುಂಬಿದ್ರಿ ಅಂದ್ರೆ ಎರಡು ಕೊಳವೆ ಬಾವಿ ಸೇರಿಸ್ಕೊಂಡು ನಿಮಗೆ ಒಂದೊಂದ ಕಂಬದ ಎಸ್ಟಿಮೇಟ್ ಹೇಳಿ. ಅಲ್ಲಿ ಕಂಬ ಹೆಚ್ಚಿಗೆ ಆಗ್ಬೋದು, ನೀವು ಕಂಬ ಹೆಚ್ಚಿಗೆ ಆತಂದ್ರೆ ಹೆಚ್ಚಿಗೆ ರೊಕ್ಕ ಆಗೈತಿ. ಅಂದ್ರೆ ಒಂದು ಕಂಬಕ್ಕೆ ಹೈ ಟೆನ್ಷನ್ ವೈರ್ ಅಂದ್ರೆ ಆದ್ರೆ ರೇಟು ಜಾಸ್ತಿ ಆಗೈತಿ. ಲೋ ಟೆನ್ಷನ್ ಎಲ್ ಟಿ ಕಂಬ ಆತಂದ್ರೆ ನಿಮ್ಗೆ ರೇಟ್ ಸ್ವಲ್ಪ ಕಡಿಮೆ ಆಗೈತಿ. ಹೆಚ್ಚು ಕಮ್ಮಿ ನಾ ಹದಿನೆಂಟು ಸಾವಿರ ರೂಪಾಯಿ ಅಷ್ಟೇ ನಾನು ರೇಟ್ ಹೇಳ್ದೆ. ಎರಡು ರೈತರು ತಗೋಬೇಕು ಅಂದ್ರೆ ಕಡಿಮೆ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆತ. ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇಬ್ಲಾರಿ ಅಂದ್ರೆ ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಖರ್ಚು ಮಾಡ್ಬೇಕು. ಇನ್ನು ಇದ್ರ ಜೊತೆ ಇನ್ನೂ ಒಬ್ರು ತಗೋಬೋದು, ಮೂರು ಮಂದಿ ಸೇರಿ ಆದ್ರೂ ಈ ಸಂಪರ್ಕನ ತಗೋಬೋದು. ಇಪ್ಪತ್ತೈದು ಕೆ ವಿ ಟಿ ಸಿ ಮಾತ್ರ ಕೊಡ್ತಾರ. ಈ ಆದೇಶ ಎಲ್ಲಾ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆಗಳಿಗೆ ಅನ್ವಯ ಆಗಿದೆ. ನಮ್ಮ ರೈತ ಸಂಘದ ದೃಷ್ಟಿಯಲ್ಲಿ ಹೇಳ್ಬೇಕು ಅಂದ್ರೆ ಈ ಆದೇಶ ಸುಟ್ಟೊಗಿಬೇಕು ಅಂತಂದು ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಯವರು ಹೇಳಿದ್ರು. ಸುಟ್ಟೊಗಿಯೋ ವಿಡಿಯೋ ಮಾಡಕ್ ಬರಲ್ರಿ ಬೇಡ ಅಂತಂದು ನಾನು ತಟಸ್ಥ ಹಿಡ್ಸೇನಿ. ಯಾಕಪ್ಪ ಅಂದ್ರೆ ಈ ರೊಕ್ಕ ತುಂಬಿ ಇದನ್ನ ಕಟ್ಟಿ ಬೋರ್ ಹೊಡ್ಸಿ ನಾವು ನೀರಾವರಿ ಮಾಡಿ ಈ ದೇಶಕ್ಕೆ ಅನ್ನ ಹಾಕಂತ ನಮಗೇನು ಹರಕತ್ ಬಿದ್ದೈತಿ. ರಾಜಕಾರಣಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂಗ ತಮಗ್ ಬೇಕಾದಂಗ ಆದೇಶ ಹೊರಡಿಸ್ತಾರ, ತಮಗೆ ಲಾಭ ಮಾಡ್ಕೊಂತಾರ, ಇಲ್ಲಿ ರೈತರನ್ನ ಸಾಯಿಸ್ಕೊಳ್ತಾರ. ಅದಕ್ಕೆ ನಾವು ಒಂದು ತೀರ್ಮಾನಕ್ಕೆ ಬಂದೇವಿ ಹಾವೇರಿ ಜಿಲ್ಲಾದವರು. ಅದ ಪ್ರಕಾರ ಇಡೀ ರಾಜ್ಯದವರು ಬಂದಾರ ಅನ್ಕಂದ್ರಿ. ಏನಪ್ಪಾ ಅಂದ್ರೆ ನಮಗ ಮೊದಲಿಗೆ ಹೆಂಗಿತ್ತು ಹಂಗ ಅಕ್ರಮ ಸಕ್ರಮ ಯೋಜನೆನ ಮತ್ತೆ ಮರು ಜಾರಿ ಮಾಡ್ರಿ ಅಂತಂದು ನಾವು ಒತ್ತಾಯ ಮಾಡಾಕತ್ತೇವಿ. ಅದಕ್ಕೆ ಸಂಬಂಧಪಟ್ಟಂಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಒಗ್ಗಟ್ಟಾದ್ರಿ ಅಂದ್ರ ತಮಗ ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡ್ಸಕ ಆಕತಿ. ತಾವೇನಾರ ರೈತರು ಒಗ್ಗಟ್ಟಾಗ್ಲಿಲ್ಲಕಂದ್ರ ಯಾವುದೇ ಕಾರಣಕ್ಕೂ ಈ ಸರ್ಕಾರಗಳು ತಮಗ್ ತಿಳ್ತಿಳ್ದಂಗ ಆದೇಶ ಮಾಡ್ಕೊಂತ ಹೊಕ್ಕವು. ಆ ಕಾರಣಕ್ಕ ಈಗ ಹಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಒಂದು ಆದೇಶ, ಟಿ ಸಿ ಕಂಬ ವೈರ್ ನಾವು ಹಾಕ್ಯಬೇಕಾಗಿತ್ತು ಅಂತ ನಾವು ಎರಡೂವರೆ ಲಕ್ಷ ಬರ್ತಿತ್ತು. ಅದಾಗಿನ ಮೇಲೆ ಸೋಲಾರ್ ಪಂಪ್ ಸೆಟ್ ಅಳವಡಿಸ್ಕರಿ ಅಂದ್ರು, ಅದಕ್ಕೊಂದು ತೊಂಬತ್ತು ಸಾವಿರ ರೂಪಾಯಿ ತುಂಬಕ್ಕ ಅದು ಉಪಯೋಗ ಇಲ್ದಂಗ ಡೆಡ್ ಆಗಿ ಕುತ್ಕೊಳ್ಳೋದು. ಇದಾಗಿನ ಮೇಲೆ ಇದೊಂದು ಆದೇಶ ಬಂದೈತಿ ಈಗ ಮತ್ತೆ ಟಿ ಸಿ ಪುಕ್ಸೆಟ್ಲೆ ಕೊಡ್ತೇವಿ, ನೀವು ಕಂಬ ವೈರ್ ಹಾಕಿರಿ ಅಂತಂದ್ರೆ ನಮಗೆ ನೀವು ಯಾವ ಸಾವಿರದ ಎಂಟು ಆದೇಶ ಮಾಡಿದ್ರು ನಾವು ಅಲ್ಲಿ ಕೊಕ್ಕಿ ಹಾಕ್ಕೊಂಡು ಹೊಡೆದು ಹೊಡೆದ ಕೊಕ್ಕಿ ಹಾಕ್ಯಂದ್ರೆ ಬಿಡಲ್ಲ. ಆದ್ರೆ ನೀವು ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡಿದ್ರಿ ಅಂದ್ರೆ ಕನಿಷ್ಠ ಪಕ್ಷ ಮೂರು ವರ್ಷ ಜಾರಿ ಮಾಡಿ, ಮೂರು ವರ್ಷದಾಗ ಎಷ್ಟು ಮಂದಿ ರೊಕ್ಕ ತುಂಬ್ತಾರೆ ನೋಡಿ, ಅವ್ರಿಗೆಲ್ಲರಿಗೂ ಟಿ ಸಿಗಳು ಕೊಡ್ರಿ ಅಂತಂತ ಹೇಳ್ತಾ ರೈತ ಸಂಘ ರೈತರು ಜಾಗೃತರಾಗಿ ರೈತ ಸಂಘಟನೆ ಕಟ್ಕೊಂಡು ಹೋರಾಟ ಮಾಡಿದ್ರೆ ಎಲ್ಲವೂ ಅನುಕೂಲ ಆಗ್ತವು ಅಂತಂದು ಹೇಳ್ತಾ Raita Devaru ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.